ನೋಡಿ, ಕೇಂದ್ರ ಸರ್ಕಾರ ಇವತ್ತು ಏನೋ ನಿರ್ಣಯಗಳನ್ನ ತಗೊಳ್ಳಿ, ಆ ಎಲ್ಲ ನಿರ್ಣಯಗಳಿಗೆ ದೇಶದ ನೂರ ನೂರ ನಲವತ್ತು ಕೋಟಿ ಜನ ಎಲ್ಲ ಪಕ್ಷಗಳು ಚಾಚು ತಪ್ಪದೆ ಅವರಿಗೆ ಎಲ್ಲ ರೀತಿಯ ಬೆಂಬಲವನ್ನು, ಸಹಕಾರವನ್ನು ಕೊಡ್ತೇವೆ. ದೇಶದ ರಕ್ಷಣೆ ಸಲುವಾಗಿ, ನಮ್ಮ ಜನರ ರಕ್ಷಣೆ ಮತ್ತು ಇವತ್ತು ಯಾವುದೇ ಕ್ರಮಗಳನ್ನ ಇವತ್ತೊಂದು ದಿವಸ ಅದು ಯಾವುದೇ ಕ್ರಮಗಳನ್ನ ಇವತ್ತೊಂದು ದಿವಸ ಕೇಂದ್ರ ಸರ್ಕಾರ ತಗೊಳ್ಳೋಕ್ಕೆ ಬಯಸ್ತದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ನೂರ ನಲವತ್ತು ಕೋಟಿ ಜನ ಎಲ್ಲರೂ ಈ ವಿಚಾರದಲ್ಲಿ, ದೇಶದ ವಿಚಾರ ಬಂದಾಗ ದೇಶ ಪ್ರಥಮ, ಪಕ್ಷ ನಂತರ. ಹೀಗಾಗಿ ಯಾವುದೇ ನಿರ್ಣಯ ತಗೊಂಡ್ರೂ ಕೂಡ ಆ ನಿರ್ಣಯಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ. ಇದನ್ನು ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ, ರಾಹುಲ್ ಗಾಂಧಿಯವರು ಹೇಳಿದ್ದಾರೆ, ಇವತ್ತು ನಾವು ಕೂಡ ಪುನರುಚ್ಚರಿಸ್ತಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ನಮ್ಮ ಅನೇಕ ಸಚಿವರು ಕೂಡ ಹೇಳಿದ್ದಾರೆ. ಇವತ್ತು ಏನೆಲ್ಲ ಇವತ್ತೊಂದು ದಿವಸ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅಥವಾ ಏನೆಲ್ಲ ಪಾಲನೆ ಮಾಡಲಿಕ್ಕೆ ಈಗ ತಾವು ಹೇಳಿದಿರಿ ಸರ್ಕ್ಯುಲರು, ಅದೆಲ್ಲವನ್ನು ಕೂಡ ಪಾಲನೆ ಮಾಡುವಂಥದ್ದು ಆಗಬೇಕು. ನಮ್ಮ ಜನರ ಸುರಕ್ಷತೆ ಮತ್ತು ಇವತ್ತು ಏನು ಈ ಪಾಕಿಸ್ತಾನ ದೇಶ ಇದೆ, ಇವತ್ತು ಏನು ಈ ಭಯೋತ್ಪಾದನೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ, ಅದು ಜಗತ್ ಜಾಹೀರಾಗಿದೆ. ಇವರಿಗೆ ಯಾವ ರೀತಿ ಇಂದಿರಾ ಗಾಂಧಿಯವರು ಹಿಂದೆ ತಕ್ಕ ಪಾಠವನ್ನು ಕಲಿಸಿದ್ರು, ಅದಕ್ಕೆ ಅಲ್ಲಿ ಆವಾಗಿನ ಕಾಲಕ್ಕೆ ಈ ಕಾಲಕ್ಕೆ ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ. ಅದನ್ನು ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಅದಾಗಿಯೂ ಕೂಡ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತೇವೆ, ಎಲ್ಲವನ್ನು ಕೂಡ ಪಾಲನೆ ಮಾಡ್ತೇವೆ.
ರಾಜ್ಯದ ಇಂಟರ್ನಲ್ ಸೆಕ್ಯೂರಿಟಿ ಎಲ್ಲ ಸ್ಟ್ರಾಂಗ್ ಆಗಿದೆ ಸರ್, ಅದನ್ನ ಹೇಗೆ?
ನಿಶ್ಚಿತವಾಗಿ ನೋಡ, ಒಂದು ಕೇವಲ ಇದು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ಭಾರತ ದೇಶ ಪಾಲನೆ ಮಾಡಬೇಕು. ಭಾರತ ದೇಶ ಈ ವಿಚಾರದಲ್ಲಿ ನಾವು ಒಂದಾಗುವಂಥದ್ದಿದೆ. ನಾವೆಲ್ಲರೂ ಒಂದು ಅನ್ನೋದನ್ನು ಇರುತ್ತೆ. ಪಕ್ಷ ಬೇರೆ, ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಪಕ್ಷ ಇರ್ತದೆ. ದೇಶ ಬಂದಾಗ ನಾವು ದೇಶ ಪ್ರಥಮ ಇವತ್ತಿನ ದಿವಸ. ಅದು ಬಿ ಜೆ ಪಿದವ್ರಿಗಿರ್ಬೋದು, ಕಾಂಗ್ರೆಸ್ದವ್ರಿರ್ಬೋದು, ಮತ್ತು ಯಾವುದೇ ಪಕ್ಷದವ್ರಿಗಿರ್ಬೋದು, ದೇಶದ ರಕ್ಷಣೆ ಸಲುವಾಗಿ, ದೇಶದ ಸಲುವಾಗಿ ಎಲ್ಲ ರೀತಿಯ ತ್ಯಾಗಗಳನ್ನ ಎಲ್ಲ ಪಕ್ಷಗಳು ಮಾಡಬೇಕು. ಎಲ್ಲರೂ ಪರಸ್ಪರ ಇವತ್ತಿನ ದಿವಸ ಯಾವುದೇ ಒಂದು ಇದನ್ನು ತೆಗಿಲಾರದೆ, ತಗಾದೆ ತೆಗಿಲಾರದೆ ನಾವು ಆ ಕೇಂದ್ರ ಸರ್ಕಾರ ಜೊತೆ ನಾವಿದ್ದೀವಿ. ಎಸ್
ಸರ್, ಇನ್ನೊಂದು ಮಂಗಳೂರಲ್ಲಿ ಆದಂತ ಹಿಂದೂ ಸಂಘಟನೆ ಕಾರ್ಯಕರ್ತನ ಕೊಲೆ ಬಲಿ ಬಳಿಕ ಬಿಜೆಪಿಯ ನಾಯಕರು ಇದನ್ನ ಸರ್ಕಾರ ಅವರಿಗೆ ಕುಮ್ಮಕ್ಕು ಕೊಡುವಂತ ಕೆಲಸ ಮಾಡ್ತಿದೆ ಅನ್ನುವಂತ ಆರೋಪ ಮಾಡ್ತಿದ್ದಾರೆ ಸರ್. ಎಲ್ಲ ಜಾ
ನೋಡಿ, ಈಗ ಡಾಕ್ಟರ್ ಪರಮೇಶ್ವರ್ ಅವರು ಸ್ಟೇಟ್ ಹೋಮ್ ಮಿನಿಸ್ಟ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ಎಲ್ಲವನ್ನು ಒಯ್ದು ನೀವು ಹಿಂದುತ್ವಗ ಜಾತಿಗೆ ಹಚ್ಚುವಂಥದ್ದು ಆಗಬಾರ್ದು. ಇವತ್ತು ಅನೇಕ ಸಲ ಕ್ರಿಮಿನಲ್ಸ್ ಇರ್ತಾರೆ, ರೌಡಿ ಶೀಟರ್ಸ್ ಇರ್ತಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಆಗಿದಾವೆ, ಭೀಮಾ ತೀರದಲ್ಲಿ ಬೇಕಾದಷ್ಟು ಆಗ್ತವೆ. ಅದ್ರ ಒಯ್ದು ನಾವು ಒಂದು ಪಕ್ಷಕ್ಕೆ ಹಚ್ಚಕ್ಕೆ ಬರ್ತದ? ಅದು ಪರಮೇಶ್ವರ್ ಹೇಳ್ತಾರೆ, ಅವ್ರ ಮೇಲೆ ಯಾರ ಮೇಲೆ ಇವತ್ತು ದಿವಸ ಕೇಸ್ಗಳಿದ್ದಾವೆ, ಇದು ಎಲ್ಲನೂ ಕೂಡ ಇದನ್ನು ಹೇಳಿದ್ದಾರೆ. ಅವೆಲ್ಲನೂ ಇಂಥವ್ರು ತಾವು ತಾವು ಬಡದಾಡಿ ಇವತ್ತು ದಿವಸ ಅದೇ ಅವ್ರು ಹಿಂದೂಗಳೇ ಇರ್ಬೋದು, ಮುಸಲ್ಮಾನರೇ ಇರ್ಬೋದು. ಒಂದು ಮನೆ ಆಗ್ಲಿಲ್ವಾ ಬಿಜಾಪುರದಲ್ಲಿ ಒಂದು ಶೂಟೌಟ್ ಆಗ್ಲಿಲ್ವಾ? ಅದೆಲ್ಲವನ್ನು ಒಯ್ದು ಹಿಂದೂ ಮುಸ್ಲಿಮ್ಗೆ ಹೋಗಿ ಹಚ್ಚೋದು ಸರಿಯಲ್ಲ. Criminals are criminals. ಅವ್ರು ಯಾವುದೇ ಜಾತಿಯವರು ಇರಲಿ, ಯಾವುದೇ ಧರ್ಮದವ್ರು ಇರಲಿ, ಯಾವುದೇ ಪ ಪಕ್ಷಕ್ಕೆ ಅವ್ರು ಅಂಟ್ಕೊಂಡಿರಲಿ, ಕ್ರಿಮಿನಲ್ಸ್. ಅವರು ಒಂದು ಬೇರೆಯೇ ಜಾತಿ ಅದು. ಅದು ಹಿಂದೂನೂ ಅಲ್ಲ, ಮುಸ್ಲಿಮೂ ಅಲ್ಲ, ಕ್ರಿಸ್ತರು ಅಲ್ಲ, ಬೌದ್ಧರು ಅಲ್ಲ, ಸಿಖ್ರು ಅಲ್ಲ, ಆ ಜಾತಿನೇ ಬೇರೆ ಅದು.
ಸರ್, ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗಲೇ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇವ್ರ ಮೇಲೆ ರೌಡಿ ಶೀಟ್ ಅವರೇ ಓಪನ್ ಮಾಡಿದ್ದಾರೆ.
ಕರೆಕ್ಟ್, ಅದನ್ನೇ ಹೇಳ್ತಾರಲ್ಲ.
ಹಿಂದೆ ಇಲ್ಲ, ಅವ್ರ ಮೇಲೆ ಅವ್ರ ಮೇಲೆ ಅನುಕಂಪ ಹುಟ್ಟಿದೆ.
ಹಾಂ ಹಾಂ ಅವ್ರು ಅದೇ ರೌಡಿ ಶೀಟರ್ನ ವಿಜೃಂಭಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಅಧಿಕಾರದಲ್ಲಿದ್ದಾಗ ರೌಡಿ ಶೀಟ್ ಸೇರಿಸಿದ್ದು ಇವರು.
ಒಯ್ದು ಅದನ್ನು ಹಿಂದುತ್ವ ಜನ ನೋಡ್ತಾರೆ ಇದನ್ನೆಲ್ಲ, ಗೊತ್ತಿರಂಗಿಲ್ವಾ? ಆ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಜನ ಗೊತ್ತಿಲ್ವಾ ಇದು? ಇವ್ನು ರೌಡಿ ಶೀಟರು ಹಿಂಗೆಲ್ಲ ಇವ್ರ ಹಿನ್ನೆಲೆ ಕ್ರಿಮಿನಲ್ ಹಿನ್ನೆಲೆ ಇದೆ ಅಂತ ಗೊತ್ತಿರೋದಿಲ್ವಾ? ಅದನ್ನು ಒಯ್ದು ಇವರು ರಾಜಕೀಯ ಮಾಡ್ಬೇಕಂತಾರಂದ್ರೆ ಇದು ಭಾಳ ಅಸಹ್ಯ ಪರಿಸ್ಥಿತಿ ಇದು.